ಮಾಡ್ಬೇಕಾಗಿತ್ತಲ್ಲೇನ್ರಿ?
ಆಯ್ತು ಮೇಡಮ್.
ಮತ್ತೆ ನೀವೆಲ್ಲ ಕಂಪ್ಲೇಂಟ್ ಮಾಡ್ಲಿಲ್ವಾ? ಕಂಪ್ಲೇಂಟ್ ಏನಂತ ಮಾಡಿದ್ರಿ? ನಮಗೆ ಕರೆಂಟ್ ಸರಿಯಾಗಿ ಕೊಡಲ್ಲ, ಅದಕ್ಕೆ ನಮಗೆ ಇದು ಪ್ರಾಬ್ಲಮ್ ಆಯ್ತು ಅಂತಂದಂದ್ರಿ. ಕರೆಂಟ್ ಸರಿಯಾಗಿ ಕೊಡಲ್ಲ ಅಂತಂದ್ರೆ ಅದು ನನ್ನ ಕೈಯಲ್ಲಿರೋದು, ನಾನು ಕರೆಕ್ಟ್ ಕೇಳ್ಬೇಕಲ್ವಾ? ಏನಪ್ಪ ನಿಮ್ಗೆ ಹೇಳಿರ್ಲಿಲ್ವಾ ನಾನು? ಯಾಕೆ ಮಾಡಿಲ್ಲಪ್ಪ? ಆ ಚಿಕ್ಕನಳ್ಳಿ ಇದೆಯಾ, ಎಷ್ಟಿದೆಯಾ, ಅವ್ರಿಗೆ ಸಂಬಳ ಅದಕ್ಕೆ ಕೊಡ್ತಾ ಇರೋದು. ಎಷ್ಟು ವ್ಯಾಪ್ತಿ ಬರುತ್ತೆ ಆ ವ್ಯಾಪ್ತಿಯಲ್ಲಿ ಕರೆಕ್ಟಾಗಿ ನೋಡ್ಕೊಳಪ್ಪ ಅಂತ ಯಾಕೆ ಮಾಡಿಲ್ಲ? ಒಬ್ಬರು ಮಾಡಿದ್ರೆ ಬೇರೆಯವ್ರಿಗೆ ಬುದ್ಧಿ ಕಲಿತಾರ್ರಿ.
ಅಲ್ಲ, ಗೊತ್ತಾಯ್ತು, ನೀವು ಸಸ್ಪೆಂಡ್ ಮಾಡಿದ ತಕ್ಷಣ ಅದು ಪರಿಹಾರ ಅಲ್ಲ.
ಬೇರೆ ಹೌದು ನೋಡು, ಅದೇ ಬರ್ತೀಯ ನೀನು.
ನೀವು ಸಸ್ಪೆಂಡ್ ಮಾಡಿದ ತಕ್ಷಣ ಪರಿಹಾರ ಅಲ್ಲ.
ಹಾ, ಎರಡು ಕಡೆ ನೀನೇ ಮಾತಾಡು.
ಹೆಚ್ಚಿನ ಸಿಬ್ಬಂದಿ ಅವರಿಗೆ ನಿಯೋಜನೆ ಮಾಡ್ಕೊಡಿ, ಹೆಚ್ಚಿನ ಸಿಬ್ಬಂದಿ ನಿಯೋಜನೆ ಮಾಡ್ಕೊಡಿ.
ಬೇಕಾದ್ರೆ ಟ್ರಾನ್ಸ್ಫರ್ ಕೊಟ್ಟು ಬೇರೆ ಕೊಡಿ ಸರ್. ಸಸ್ಪೆಂಡ್ ಮಾಡೋದು ಬೇಡ ಮೇಡಮ್.
ಆಯ್ತಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ.
ಒಳ್ಳೆ ಯಾರೋ
ಮಾಡ್ಲಿ ಬಿಡಿ, ಬೇರೆ ಯಾರು
ಏ ಯಜಮಾನ್ರೆ ತಡೆಯಪ್ಪ ಒಂದ್ ನಿಮಿಷ.
ಸರಿ ಸರಿ
ನೀವು ಬೇರೆಯವ್ರನ್ನ ಯಾರನ್ನ ಕೊಡಿ ಅಂತೀರಲ್ಲ, ನನಗೆ ಯಾರು ಗೊತ್ತಿಲ್ಲ, ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರಂತೆ.
ಹೌದು
ಯಾರನ್ನಾದ್ರೂ ಹೇಳಿದ್ರೆ ಅವ್ರನ್ನ ಕೊಡೋಣ.
ಹಾಂ, ಅದು ನಮಗೆ ಗೊತ್ತಿಲ್ಲ ಮೇಡಮ್.
ಮತ್ತೆ ನೀವು ಮತ್ತೆ
ಅದು ಎ ಡಬಲ್ ಇನವರು
ಹಾಂ
ಅದು ಇಲಾಖೆಯಿಂದ ತಿಳ್ಕೊಳ್ಬೇಕು ನೀವು.
ಹೇಳ್ಬೇಕು ಯಾರು ಇದು, ಆ, ಒಳ್ಳೆ ಯಾರು ಇದ್ದಾರೆ ಅವ್ರನ್ನ ಮಲೆನಾಡಲ್ಲೇ
ಎ ಡಬಲ್ನೇ ಕೇಳಿ. ಆಮೇಲೆ ಪಂಚಾಯತಿ ಪಿ ಡಿ ತಡಿ,
ಎ ಡಬಲ್ ಇನ್ನೇ ಸರಿ ಇಲ್ಲ.
ಗೊತ್ತಿರೋಂಥ ವರ್ಕ್ ಮಾಡೋಂಥವ್ರನ್ನ,
ಮಲೆನಾಡಲ್ಲಿ ಸಮಸ್ಯೆ ಗೊತ್ತಿರೋ ಅಂತಾರೆ ಆಗ್ಬೇಕು.
ಪಿ ಡಿ ಒ ಅವರು
ಮಲೆನಾಡು
ಯಾವ್ದೋ ಗಂಗಾಕರಣಿ ಇಲಾಖೆಗೆ
ಒಂದು ನಿಮಿಷ,
ಸಮಸ್ಯೆ ಗೊತ್ತಿರೋರು ಅಂತಾರೆ ಬೇಕು ಮೇಡಮ್.
ಯಾವ್ದೋ ಫೋನ್ ಮಾಡಿದ್ರೆ ದುಡ್ಡು ಕೊಡಿ ಲಂಚ ಅಂತ ಹೇಳ್ತಾರೆ ಎ ಡಬಲ್ ಅವರು.
ಯಾವ್ದು ಹೇಳಿ.
ಯಾರು ಬಂದ್ರು ಇದೇ ತರ ಮಾಡೋದು.
ಅಲ್ವೇನ್ರಿ?
ಈಗ ನೀವು ಲೈಟ್ ಎಲ್ಲ ಇದು ಮಾಡ್ಬೇಕಲ್ಲ, ಲೈಟ್
ನೀವು ಆಡಿಯೋ ಕೊಡ್ಲಾ? ಇಲ್ಲ ಮಾತಾಡೋದಿದೆ.
ಯಾರು ಬಂದ್ರು ಕರೆಂಟ್ ತೆಗಿತಾರೆ.
ಪಂಚಾಯತ್ ಒಂದು ನಿಮಿಷ
ಹೌದು, ಕಂಡಕ್ಟರ್ ದುಡ್ಡು
ಅದೆಲ್ಲ.
ಅಪ್ಪ, ನೀವೇ ಹೇಳಿದ್ದು.
ಕೊಡಿ ಅಂತ ನೀವು ಹೇಳಿದ್ದು ಎ ಡಬಲ್ ಅವರು.
ಒಂದು ನಿಮಿಷ. ಇಲ್ಲ, ಈಗ ಪಿ ಡಿ ಒ ಸರಿಯಾಗಿ ಲೈಟ್ ಹಾಕಿಲ್ಲ ಇದೆಲ್ಲ ಅಂತಂದ್ರೆ.
ಆ ಮೇಡಮ್, ಒಂದೇ ನಿಮಿಷ, ಎಲ್ಲ ಸೈಲೆಂಟ್ ಆಗಿರೋ ದಯಮಾಡಿ.
ಮೇಡಮ್, ಬೆಳಗು ಕರೆಂಟ್ ಇರೋದಿಲ್ಲ, ರಾತ್ರಿ ಹತ್ತು ಗಂಟೆಗೆ ಆಫ್.
ಸರ್, ಒಂದ್ ನಿಮಿಷ.